ಕಾಂಗ್ರೆಸ್ನಲ್ಲಿ ನಾಯಕತ್ವ ಫೈಟ್ ಮಧ್ಯೆ ಡಿಕೆ ಶಿವಕುಮಾರ್ ಸಂದೇಶ ರವಾನಿಸಿದ್ದಾರೆ ನಂದೇ ನಾಯಕತ್ವ ನಾನೇ ಲೀಡರ್ ನಂದೇ ಕೋಟೆ ಎಂದು ವಿರೋಧಿಗಳಿಗೆ ಕಡಕ್ ತಕ್ಕರ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಮಾಸ್ ಲೀಡರ್ ಕಾಂಗ್ರೆಸ್ಗೆ ಬೇಕೇ ಬೇಕು ಅಂತ ಸಿದ್ದುಪಣ ಘೋಷಣೆ ಮೊಳಗಿಸ್ತಾ ಇತ್ತು ಕೆಪಿಸಿಸಿ ಅಧ್ಯಕ್ಷರಿಗೆ ರಾಜಣ್ಣ ಮಹದೇವಪ್ಪ ಸೇರಿದಂತೆ ಹಲವು ನಾಯಕರು ತಿರುಗೇಟು ನೀಡಿದ್ರು ಈಗ ಪದೇ ಪದೇ ನಾಯಕತ್ವ ವಿಷಯ ಮಾತಾಡ್ತಾ ಇದ್ದವರಿಗೆ ಡಿಸಿಎಂ ನಂದೇ ನಾಯಕತ್ವ ಅನ್ನುವ ಘೋಷಣೆ ಮೊಳಗಿಸಿದ್ದಾರೆ ಹೈಕಮಾಂಡ್ ಭೇಟಿಯಾಗಿ ಬಂದ ಡಿಕೆ ಮತ್ತಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಬಹಿರಂಗ ವಾಕ್ ಸವರಕ್ಕೆ ಇಳಿದಿದ್ದ ಕೆ ಡಿಕೆಶಿ ಕೌಂಟರ್ ನೀಡಿದ್ದಾರೆ ಅಸೆಂಬ್ಲಿ ಟಿಕೆಟ್ ಸಿಗದೆ ವಂಚಿತ ಸಮುದಾಯಗಳಿಗೆ ಎಂಎಲ್ಸಿ ಟಿಕೆಟ್ ನೀಡಬೇಕು ಎಂದು ಸಚಿವರು ಹೇಳಿದ್ರು ಇದಕ್ಕೆ ಡಿಸಿಎಂ ರಾಜಣ್ಣ ನನ್ನೆದುರು ಮಾತನಾಡಿಲ್ಲ ಮಾಧ್ಯಮದ ಎದುರು ಮಾತಾಡ್ತಾರೆ ಅದಕ್ಕೆಲ್ಲ ನಾನು ಉತ್ತರ ಕೊಡಲ್ಲ ಅಂತ ಹೇಳಿದ್ರು ಇನ್ನು ಯಾರು ಏನೇ ಮಾತಾಡಿದ್ರು ಹೈಕಮಾಂಡ್ ನೋಡಿಕೊಳ್ಳುತ್ತೆ ಅನ್ನುವ ಮೂಲಕ ತಿರುಗೇಟು ನೀಡಿದ್ರು ಹೈಕಮಾಂಡ್ ಎಚ್ಚರಿಕೆ ಬಳಿಕವೂ ಕಾಂಗ್ರೆಸ್ನಲ್ಲಿ ಬಂಡಾಯ ಬೇಗುದಿ ಕಡಿಮೆಯಾಗಿಲ್ಲ ಡಿಕೆಶಿ ನನ್ನದೇ ನಾಯಕತ್ವ ಅಂದ್ರೆ ಇತ್ತ ಸಿದ್ದು ಬೆಂಕಿ ಇದ್ದಂತೆ ಮುಟ್ಟೋದಕ್ಕೆ ಹೋದ್ರ ಭಸ್ಮ ಆಗ್ತಾರೆ ಎಂದು ಜಮೀರ್ ತಿರುಗೇಟು ನೀಡಿದ್ದಾರೆ ಬಳ್ಳಾರಿಯಲ್ಲಿ ಮಾತನಾಡಿದ ಸಚಿವ ಜಮೀರ್ ಸಿದ್ದರಾಮಯ್ಯ ಕುರ್ಚಿ ಮುಟ್ಟೋಕೆ ಸಾಧ್ಯನಾ ಅದೊಂಥರ ಬೆಂಕಿ ಇದ್ದಂತೆ ನಾವು ಟಗರು ಅಂತೀವಿ ಸಿಎಂ ಸ್ಥಾನ ಕೆಪಿಸಿಸಿ ಸ್ಥಾನ ಖಾಲಿ ಇಲ್ಲವೆಂದ ಜಮೀರ್ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತ ಸ್ಪಷ್ಟನೆಯನ್ನ ನೀಡಿದ್ದಾರೆ ಹಲಗೆ ಒಡರ ಕೇಸ್ ಬಳಿಕ ಕುಮಾರಸ್ವಾಮಿಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ ಬಿಡದಿ ಹೋಬಳಿಯ ಕೇತಗಾನಹಳ್ಳಿ ಹದಿನಾಲ್ಕು ಎಕರೆ ಸರ್ಕಾರಿ ಜಮೀನು ಒತ್ತುವರಿ ಆರೋಪ ಸಂಬಂಧ ಇಂದು ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ ಒತ್ತುವರಿ ಸಂಬಂಧ ಸರ್ವೆ ನಡೆಸುವಂತೆ ಹೈಕೋರ್ಟ್ ಸೂಚನೆ ನೀಡಿತ್ತು ಆದೇಶ ಪಾಲಿಸದ ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆ ಕಾರ್ಯದರ್ಶಿ ರಾಜೇಂದ್ರಗೆ ತರಾಟೆಗೆ ತೆಗೆದುಕೊಂಡಿತು ಇನ್ನು ಕುಮಾರಸ್ವಾಮಿ ಸೇರಿ ಡಿಸಿ ತಮ್ಮಣ್ಣ ಮತ್ತಿತರರ ವಿರುದ್ಧ ಕೇಸ್ ಇದ್ದು ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ನಡೆಯಲಿದೆ ಆದರೆ ಇದಕ್ಕೆ ಕುಮಾರಸ್ವಾಮಿ ಪ್ರತಿಕ್ರಿಯಿಸಿದ್ದು ಇದೆಲ್ಲ ರಾಜಕೀಯ ಅಂತ ತಿರುಗೇಟು ನೀಡಿದ್ದಾರೆ ತಣ್ಣಕಾದ ವಿವಾದವನ್ನು ಜೀವಂತವಾಗಿಡುವುದಕ್ಕೆ ನಾಡದ್ರೋಹಿ ಎಂಎಸ್ ಯತ್ನಿಸ್ತಾ ಇದೆ ಕಂಡಕ್ಟರ್ ಪರ ನಿಂತ ಹೋರಾಟಗಾರರಿಗೆ ನಾಲೈಕೆಯಿಂದ ಶುಭಂ ಷಳಕೆ ಈಗ ಶಿವಸೇನೆ ನಾಯಕರ ಭೇಟಿಯಾಗಿದ್ದಾರೆ ಮಾಜಿ ಸಿಎಂ ಉದ್ದವ್ ಠಾಕ್ರೆ ಶಿವಸೇನೆ ವಕ್ತಾರ ಸಂಜಯ್ ರಾವ್ ಜೊತೆ ಮಾತುಕತೆ ನಡೆಸಿದ್ದಾರೆ ಶಿವಸೇನೆ ನಾಯಕರ ಎದುರು ಬೆಳಗಾವಿ ಪೊಲೀಸರ ಮೇಲೆ ಗಂಭೀರ ಆರೋಪ ಮಾಡಿದ ಶುಭಂ ಷಳಕ್ಕೆ ಕರ್ನಾಟಕದಲ್ಲಿ ಮರಾಠಿಗರ ಮೇಲೆ ದೌರ್ಜನ್ಯ ಆಗ್ತಿದೆ ಕೇಂದ್ರ ಸರ್ಕಾರದ ಗಮನಕ್ಕೆ ತನ್ನಿ ಎಂದು ಮನವಿ ಮಾಡಿದ್ರಂತೆ ಕಳೆದ ಎಪ್ಪತ್ತು ವರ್ಷಗಳಿಂದ ಬೆಳಗಾವಿಯಲ್ಲಿ ಮರಾಠಿಗರ ಮೇಲೆ ಅನ್ಯಾಯವಾಗುತ್ತಿದೆ ವಿನಾಕಾರಣ ಎಂಇಎಸ್ ಮುಖಂಡರು ಕಾರ್ಯಕರ್ತರ ಮೇಲೆ ಕೇಸು ದಾಖಲಿಸುತ್ತಿದ್ದಾರೆ ಭಾಷೆ ಗಡಿ ವಿಚಾರ ಪ್ರಸ್ತಾಪಿಸಿ ನಾಯಕರಿಗೆ ಒತ್ತಾಯಿಸಿದ್ದಾರಂತೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್